ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣೆ ನೀನೆಂದರಿದು ಹೇರುಡಲ ನೆಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಸುಮಾರು ಒಂದು ತಿಂಗಳಿಂದ ನಾನು ಯಥಾಶಕ್ತಿ ಹರಿವಾಯು ಗುರುಗಳ ಅನುಗ್ರಹದಿಂದ ಪಿತೃಗಣ ಸಂಧಿ ಹಾಗೂ ವೆಂಕಟೇಶ ದೇವರ ಪಾರಿಜಾತ ಪ್ರವಚನವನ್ನು ಮಾಡಿದ್ದು ನೀವು ಕೇಳಿದ್ದೀರಿ. ಈಗ ಆಶ್ವಿನ ಮಾಸ ನಡೆದಿದೆ. ಚೈತ್ರ ಮಾಸದ ಹನುಮತ್ ಜಯಂತಿಯಿಂದ ಪ್ರಾರಂಭಿಸಿದ 5 ತಿಂಗಳವರೆಗೆ ಮಧ್ವನಾಮವನ್ನು ವಿಸ್ತಾರವಾಗಿ ಹೇಳಲು ಹೊರಟು ಹನುಮಂತನ ಚರಿತ್ರೆಯನ್ನು, ಭೀಮನ ಚರಿತ್ರೆಯನ್ನು, ರಾಮಾಯಣ, ಮಹಾಭಾರತ ತಾತ್ಪರ್ಯ ನಿರ್ಣಯ ಇವುಗಳ ಆಧಾರದಿಂದ ವಿಸ್ತಾರವಾಗಿ ಯಥಾಶಕ್ತಿ ಪ್ರವಚನ ಮಾಡಲಾಗಿದೆ. ಒಂದು ತಿಂಗಳ ಹಿಂದೆ ಭೀಮ ದುರ್ಯೋಧನರ ಯುದ್ಧ ನಡೆದು ದುರ್ಯೋಧನನು ಭೀಮನಿಂದ ಹೊಡೆದು ತೊಡೆ ಒಡೆಸಿಕೊಂಡು ಗಾಯಗೊಂಡು ಮರಣಾಸನನಾಗಿ ನೆಲದ ಮೇಲೆ ಬೀಳುತ್ತಾನೆ. ಪಾಂಡವರು ಅವನನ್ನು ತಾನಾಗಿಯೇ ಸಾಯಲು ಬಿಟ್ಟು ಅಲ್ಲಿಂದ ಹೊರಟು ಹೋಗ್ತಾರೆ. ಆಗ ದುರ್ಯೋಧನನ್ನು ಕಾಣಲು ಯುದ್ಧ ಭೂಮಿಯಿಂದ ಓಡಿ ಹೋದ ಕೃತವರ್ಮ, ಕೃಪಾಚಾರ್ಯ ಹಾಗೂ ಅಶ್ವತ್ಥಾಮಾಚಾರ್ಯರು ದುರ್ಯೋಧನ ಹತ್ತಿರ ಬರ್ತಾರೆ. ಇಷ್ಟೆಲ್ಲ ವಿಷಯಗಳನ್ನು ಶ್ರೀಪಾದರಾಜರು ತಮ್ಮ ಮಧ್ವನಾಮದಲ್ಲಿ ಈ ಕೆಳಗಿನ 6 ಸಾಲುಗಳಲ್ಲಿ ತಿಳಿಸುತ್ತಾರೆ. ನೀರೊಳಡಗಿದ್ದ ದುರ್ಯೋಧನನ ಹೊರಗೆಡಹಿ ಊರುದ್ವಯ ತನ್ನ ಗದೆಯಿಂದ ಮುರಿದ ಚಂಡ ವಿಕ್ರಮ ಗದೆಗೊಂಡು ರಣದೊಳಗೆ ಭೂಮಂಡಲದೊಳುದ್ಭವಿಸಿದ ಕೆಳಖಂಡರ ಹೆಂಡು ಬೆಸುಟಿದ ವೃಕೋದರನ ಪ್ರತಾಪವನ್ನು ಕಂಡು ನಿಲ್ಲುವರಾರು ತ್ರಿಭುವನದೊಳು. ದುರ್ಯೋಧನ ಪತನವಾದ ಮೇಲೆ ಅವನನ್ನು ಭೇಟಿಯಾಗಲು ಕೃತವರ್ಮ, ಕೃಪಾಚಾರ್ಯ, ಅಶ್ವತ್ಥಾಮಾಚಾರ್ಯರು ಬಂದ ವಿಚಾರವನ್ನು ಈ ಮೊದಲೇ ಕೇಳಿದ್ದೀರಿ. ಮರಣಾಸನನಾದ ದುರ್ಯೋಧನನ್ನು ಕಂಡು ಅವರು ಮೂವರು ದುಃಖಿಸಿದರು. ತಾನು ಮರಣಾಸನನಾಗಿದ್ದರೂ ದುರ್ಯೋಧನನಿಗೆ ಪಾಂಡವರ ಮೇಲೆ ಇರುವ ದ್ವೇಷ ಕಡಿಮೆಯಾಗಿರಲಿಲ್ಲ. ಅಶ್ವತ್ಥಾಮಾಚಾರ್ಯನ ಹತ್ತಿರ ಕರೆದು ದುರ್ಯೋಧನ ಹೇಳ್ತಾನೆ, ಅಶ್ವತ್ಥಾಮಾಚಾರ್ಯರೇ, ನನ್ನ ಪಕ್ಷದಲ್ಲಿರುವ ನೀವು ಮೂವರು ಇನ್ನೂ ಜೀವಿತರಾಗಿರುವಿರಿ. ಆದುದರಿಂದ ಕೌರವ ಪಕ್ಷ ಪೂರ್ಣ ಸೋತಿಲ್ಲ.
ಪಾಂಡವರ ವಿರುದ್ಧ ಯುದ್ಧ ಮುಗಿದಿಲ್ಲ. ನಿಮ್ಮನ್ನು ಸೇನಾಪತಿಯನ್ನಾಗಿ ನಾನು ಆರಿಸುತ್ತೇನೆ. ನೀವು ಭೂಮಿ ಮೇಲೆ ಇರುವ ಪಾಂಡವರನ್ನು ಅವರ ಸಂತತಿಯನ್ನು ನಿರ್ನಾಮಗೊಳಿಸಬೇಕು. ಅಂದರೆ ಅವರ ವಂಶ ಉಳಿಯದಂತೆ ಮಾಡಬೇಕು. ಆಮೇಲೆ ನನ್ನ ಹೆಂಡತಿಯಾದ ಭಾನುಮತಿಯಲ್ಲಿ ಸಂತಾನವನ್ನು ಹುಟ್ಟಿಸಿ ಆ ಮಕ್ಕಳನ್ನು ಈ ಹಸ್ತಿನಾವತಿಯ ರಾಜ್ಯದ ಮೇಲೆ ಕೂಡಿಸಬೇಕು. ನನ್ನ ವಂಶವನ್ನು ಮುಂದುವರಿಸಬೇಕು. ಈಗ ನಿಮ್ಮನ್ನು ಸೇನಾಪತಿಯನ್ನಾಗಿ ಮಾಡಿದ್ದೇನೆ. ನನ್ನ ಕೊನೆಯ ಈ ಇಚ್ಛೆಯನ್ನು ಪೂರೈಸಿ ಅಂತ ಹೇಳ್ತಾರೆ. ಸಾಕ್ಷಾತ್ ರುದ್ರದೇವರ ಅವತಾರರಾದ ಅಶ್ವತ್ಥಾಮಾಚಾರ್ಯರು ಕಲಿಯ ಅವತಾರನಾದ ದುರ್ಯೋಧನನ ಸಂಘದಿಂದ, ಒಡನಾಟದಿಂದ ಪ್ರಭಾವಿತರಾಗಿ ಆಗಲಿ ಎಂದು ವಚನ ಕೊಡ್ತಾರೆ. ವೈಯಕ್ತಿಕವಾಗಿ ಅಶ್ವತ್ಥಾಮಾಚಾರ್ಯರಿಗೆ ಪಾಂಡವರ ಮೇಲೆ ದ್ವೇಷವಿರಲಿಲ್ಲ. ಪವಿತ್ರವಾದ ಗೌತಮರ ಕುಲದಲ್ಲಿ ಹುಟ್ಟಿದ ಮಹಾವಿದ್ವಾಂಸರಾಗಿದ್ದರು, ದೈವಭಕ್ತರಾಗಿದ್ದರು. ಆದರೂ ಪಾಂಡವರ ವಿನಾಶ, ದುರ್ಯೋಧನನ ವಿಧವೆಯಾದ ಹೆಂಡತಿಯಲ್ಲಿ ಸಂತಾನೋತ್ಪಾದನ ಮಾಡುವ ಮಹಾಘೋರ ಪಾಪಗಳಿಗೆ ಸಮ್ಮತಿಯನ್ನು ಇತ್ತರು ಎಂದರೆ ಕಲಿಯ ಪ್ರಭಾವ ಅದೆಷ್ಟು ತೀವ್ರವಾಗಿರುತ್ತದೆ ಎಂಬುದು ಕಲ್ಪನಾತೀತವಾಗಿದೆ. ಅಶ್ವತ್ಥಾಮಾಚಾರ್ಯರಂತಹ ವಿಭೂತಿಗಳ ಪಾಡೆ ಹೀಗೆಂದ ಮೇಲೆ ನಮ್ಮಂಥವರ ಗತಿಯೇನು? ಭಗವಂತನನ್ನು ಸತತ ನೆನೆಸುತ್ತಿದ್ದರೆ ಮಾತ್ರ ನಾವು ಕಲಿಯ ಪ್ರಭಾವದಿಂದ ಉಳಿದುಕೊಳ್ಳಲು ಸಾಧ್ಯವಿದೆ. ನಮ್ಮ ಮೂವರ ಇರುವಿಕೆಯನ್ನು ಪಾಂಡವರ ಕಡೆಯವರು ಯಾರಾದರೂ ನೋಡಿಯಾರು ಎಂದು ದುರ್ಯೋಧನನು ಸಾಯಲು ಅಲ್ಲೇ ಬಿಟ್ಟು ಪುನಃ ದಟ್ಟವಾದ ಕಾಡನ್ನು ಪ್ರವೇಶಿಸುತ್ತಾರೆ. ಮಧ್ಯರಾತ್ರಿ 12 ಗಂಟೆ, ಎಲ್ಲ ಕಡೆಯಲ್ಲಿ ಕತ್ತಲೆ, ಮೂವರಿಗೂ ನಿದ್ರೆ ಇಲ್ಲ. 11 ಅಕ್ಷೋಹಿಣಿ ಸೈನ್ಯ ಇದ್ದರೂ ಪಾಂಡವರನ್ನು ಸೋಲಿಸಲು ಆಗಲಿಲ್ಲ. ಇನ್ನು ನಾವು ಮೂವರೇ ಪಾಂಡವರ ವಿನಾಶವನ್ನು ಮಾಡುವುದು ಹೇಗೆ ಎಂದು ಚಿಂತಾಕ್ರಾಂತರಾದರು. ಚಿಂತಾಕ್ರಾಂತರಾಗಿದ್ದವರಿಗೆ ಆ ಮೂವರಿಗೆ ನಿದ್ರೆ ಬರ್ತಾ ಇಲ್ಲ. ಅಷ್ಟರಲ್ಲಿ ಎದುರಲ್ಲಿರುವ ಮಹಾವೃಕ್ಷದ ಮೇಲೆ ಕಾಗೆಗಳ ಚಿತ್ಕಾರ, ಮೇಲಿನಿಂದ ದಪ ದಪ ಕೆಳಗೆ ಬೀಳುವ ಶಬ್ದ ಕೇಳಿ ಮೂವರು ಆ ಮರದ ಹತ್ತಿರ ಹೋಗ್ತಾರೆ. ರಾತ್ರಿಯಲ್ಲಿ ಕಣ್ಣು ಕಾಣುವ ಒಂದು ಗೂಬೆ ಮಾತ್ರ ರಾತ್ರಿಯಲ್ಲಿ ಕಣ್ಣು ಕಾಣದ ಕಾಗೆಗಳ ಗೂಡಿನ ಮೇಲೆ ಆಕ್ರಮಣ ಮಾಡಿ ಒಂದೊಂದಾಗಿ ಕಾಗೆಗಳನ್ನು ಅವರ ಮರಿಗಳನ್ನು ತನ್ನ ಹರಿತವಾದ ಕೊಕ್ಕೆಯಿಂದ ಕುಕ್ಕಿ ಕುಕ್ಕಿ ಕೆಳಗೆ ಬೀಳಿಸುತ್ತಲಿದೆ. ಆ ಗೂಬೆಯ ಕೈಯಿಂದ ಪಾರಾಗಿ ಬದಿಗೆ ಸರಿದ ಕಾಗೆಗಳನ್ನು ಚಿತ್ಕಾರದ ಧ್ವನಿ ಮೂಗಿಲಿಗೆ ಏರಿದೆ. ಈ ದೃಶ್ಯವನ್ನು ನೋಡಿ ಅಶ್ವತ್ಥಾಮಾಚಾರ್ಯರಲ್ಲಿ ಒಂದು ಹೊಸ ವಿಚಾರ ಬಂತು. ನಾವು ಯುದ್ಧದಲ್ಲಿ ಗೆದ್ದಿದ್ದೇವೆಂಬ ನಿಶ್ಚಿತ ಇದ್ದ ಪಾಂಡವರೆಲ್ಲರೂ ಗಾಢವಾಗಿ ಮಲಗಿಕೊಂಡಿರ್ತಾರೆ. ಈಗ ಅವರ ಮೇಲೆ ಆಕ್ರಮಣ ಮಾಡಿ ಅವರನ್ನು ಕೊಲ್ಲುವುದು ಸುಲಭ ಎಂದು ವಿಚಾರ ಮಾಡಿ ತಮ್ಮ ಉಪಾಯವನ್ನು ಕೃಪಾಚಾರ್ಯ ಕೃತವರ್ಮರ ಮುಂದೆ ತಿಳಿಸ್ತಾರೆ. ಕಲಿಯ ಪ್ರಭಾವಕ್ಕೆ ಅವರು ಒಳಗಾಗಿದ್ದರಿಂದ ಈ ನೀಚ ಕೃತಿಗೆ ಅವರು ಒಪ್ಪಿಕೊಳ್ತಾರೆ. ಅಶ್ವತ್ಥಾಮಾಚಾರ್ಯರು ಸಾಮಾನ್ಯ ವ್ಯಕ್ತಿಗಳಲ್ಲ. ಮಲಗಿದವರ ಮೇಲೆ ಆಕ್ರಮಣ ಮಾಡಬಾರದೆಂಬ ಬಾಲ್ಯದಿಂದ ಬಂದ ಅವರ ಸಂಸ್ಕಾರವು ಇದು ಸರಿಯಲ್ಲ ಎಂದು ಅವರ ಮನವನ್ನು ಕುಟುಕಿತು. ಆದರೆ ಕಲಿಯ ಪ್ರಭಾವ ಅದಕ್ಕಿಂತ ಹೆಚ್ಚು ಪ್ರಬಲವಾದ್ದರಿಂದ ಪ್ರೇಮದಲ್ಲಿ, ಯುದ್ಧದಲ್ಲಿ, ಉದ್ದೇಶ ಸಾಧನೆಗೆ ಎಲ್ಲ ಕೃತಿಗಳು ಕ್ಷಮ್ಯ ಎಂಬ ಮೂರ್ಖ ನಾಣ್ಣುಡಿಯ ಅಂತರಮನವನ್ನು ನಾಣ್ಣುಡಿಯು ಅಂತರಮನವನ್ನು ನಿರುತ್ತರಗೊಳಿಸ್ತದೆ. ಮೂವರು ಪಾಂಡವರ ಶಿಖರದ ಹತ್ತಿರ ಬರ್ತಾರೆ. ನರರ ಚಿತ್ತ ಏನೇ ಇರಲಿ, ಹರಿಯ ಚಿತ್ತವೇ ಯಾವಾಗಲೂ ಕಾರ್ಯಗತಗೊಳ್ಳುತ್ತದೆ. ಶ್ರೀಕೃಷ್ಣನ ಸಂಕಲ್ಪದ ಪ್ರಕಾರ ಯಾರನ್ನು ಉಳಿಸಬೇಕಾಗಿತ್ತೋ ಆ ಎಲ್ಲ ಪಾಂಡವರು, ಅವರ ಹಲವು ಸಹಕಾರಿಗಳು ಹಾಗೂ ಶ್ರೀಕೃಷ್ಣ ಇವರೆಲ್ಲ ದುರ್ಯೋಧನ ದುಶ್ಯಾಸನ ಶಿಬಿರಗಳಲ್ಲಿ ಹೋಗಿ ವಿಶ್ರಾಂತಿಯನ್ನು ಪಡೆದಿದ್ದರು. ಯಾರ ಮೃತ್ಯು ಸಮೀಪಿಸಿತ್ತೋ ಅಂತಹ ಸಕಲ ಪಾಂಚಾಲರು ಹಾಗೂ ಇನ್ನು ಇತರರು ಮಾತ್ರ ಪಾಂಡವರ ಶಿಬಿರದಲ್ಲಿ ಉಳಿದಿದ್ದರು. ಅಶ್ವತ್ಥಾಮಾಚಾರ್ಯರು ಒಳಗೆ ಹೋಗ್ತಾರೆ. ಅವರ ಕೈಯಿಂದ ಪಾರಾಗಿ ಯಾರೂ ಹೊರಗೆ ಬಂದರೆ ಅವರನ್ನು ಸಂಹರಿಸಲು ಕೃತವರ್ಮ ಕೃಪಾಚಾರ್ಯ ಶಿಬಿರದ ಹೊರಗೆ ಬಿಚ್ಚುಗತ್ತಿಯನ್ನು ಹಿಡಿದುಕೊಂಡು ನಿಂತಿದ್ದಾರೆ. ಅಶ್ವತ್ಥಾಮಾಚಾರ್ಯರ ಕೈಗೆ ಪಾಂಡವರ ಸೇನಾಪತಿ ಧೃಷ್ಟದ್ಯುಮ್ನ, ಅವನ ಸಹೋದರರು ಸಿಕ್ಕಿಬೀಳ್ತಾರೆ. ತಮ್ಮ ತಲೆಯ ಹಾರಿಸಿದ ಕೊಲೆಗಡುಕ ಧೃಷ್ಟದ್ಯುಮ್ನ ಎಂದು ತಿಳಿದು ಅವನನ್ನು ಯುದ್ಧಕ್ಕೆ ಕರೀತಾರೆ. ದ್ವಂದ್ವ ಯುದ್ಧದಲ್ಲಿ ಅವರು ಪೂರ್ತಿಯಾಗಿ ಅವನ ಶರೀರವನ್ನು ಛಿನ್ನ ವಿಚ್ಛಿನ್ನವಾಗಿ ಮಾಡ್ತಾರೆ. ಮುಂದೆ ಅವನ ಸಹೋದರನು ಕೈಗೆ ಸಿಕ್ಕ ಅಳಿದುಳಿದ ಅಸಂಖ್ಯ ಸೈನಿಕರನ್ನು ಇರಿಯುತ್ತಾ ಕೊಚ್ಚುತ್ತಾ ಮುಂದೆ ಸಾಕ್ತಾರೆ. ಅವರ ಕೈಗೆ ತಪ್ಪಿಸಿ ಹೊರಗೆ ಓಡಲು ಪ್ರಯತ್ನಿಸಿದ ಜನರನ್ನು ಮಹಾದ್ವಾರದಲ್ಲಿ ಕೃತವರ್ಮ ಕೃಪಾಚಾರ್ಯರು ಕೊಚ್ಚಿ ಹಾಕ್ತಾಯಿದ್ರು. ಇದಾದ ನಂತರ ಅಶ್ವತ್ಥಾಮಾಚಾರ್ಯರು ಆ ಶಿಬಿರದಲ್ಲಿ ಇರುವ ಇನ್ನೊಂದು ಶಿಬಿರವನ್ನು ಪ್ರವೇಶಿಸ್ತಾರೆ. ಆ ಶಿಬಿರದಲ್ಲಿ ಮಂದ ಪ್ರಕಾಶದಲ್ಲಿ 5 ಪಾಂಡವರು ಮಲಗಿದ್ದು ಕಾಣಿಸುತ್ತೆ.
ಅಶ್ವತ್ಥಾಮಾಚಾರ್ಯರಿಗೆ ಆನಂದವಾಗುತ್ತೆ. ಗಾಢ ನಿದ್ರೆಯಲ್ಲಿ ಇರುವ ಐವರು ತಲೆಗಳನ್ನು ತಮ್ಮ ಹರಿತ ಖಡ್ಗದಿಂದ ಚೆಂಡಾಡ್ತಾರೆ. ದುರ್ಯೋಧನನಿಗೆ ಕೊಟ್ಟ ವಚನ ಪೂರ್ತಿ ಮಾಡಿದಂತಾಯಿತು ಎಂದು ತಿಳಿದು ಐದೂ ತಲೆಗಳನ್ನು ಒಟ್ಟುಗೂಡಿಸಿ ಐವರ ಕೂದಲನ್ನು ಗಂಟು ಹಾಕಿ ಆ ಐದೂ ರುಂಡಗಳನ್ನು ಹಿಡಿದು ಹೊರಗೆ ಬಂದು ಸಂಪೂರ್ಣ ಶಿಬಿರಕ್ಕೆ ಬೆಂಕಿ ಹಚ್ತಾರೆ. ತಾವು ಪಾಂಡವರ ಮೇಲೆ ವಿಜಯ ಸಂಪಾದಿಸಿದ ಸುದ್ದಿಯನ್ನು ತಿಳಿಸಲು ದುರ್ಯೋಧನ ಹತ್ರ ಓಡಿ ಬರ್ತಾರೆ. ಅದಾಗಲೇ ತದಿಗೆಯ ಚಂದ್ರನ ಪ್ರಕಾಶವು ಮುಸುಕು ಮುಸುಕಾಗಿ ಎಲ್ಲ ಕಡೆಗೆ ಹರಡಿತು. ದುರ್ಯೋಧನನ ಹೆಚ್ಚಿನ ಭಾಗವನ್ನು ನಾಯಿ ನರಿಗಳು ತಿಂದು ತೇಗಿದ್ದವು. ಪಾಪಿಯ ಜೀವ ಬೇಗ ಹೋಗುವುದಿಲ್ಲ ಎಂಬ ನಾಡ್ನುಡಿಯ ಪ್ರಕಾರ ದುರ್ಯೋಧನನ ಜೀವವು ಪೂರ್ತಿಯಾಗಿ ನಂದಿರಲಿಲ್ಲ. ಮಂಜಾದ ಕಣ್ಣುಗಳಿಂದ ಅತ್ತಿತ್ತ ನೋಡ್ತಾ ಇದ್ದ. ಅಶ್ವತ್ಥಾಮಾಚಾರ್ಯರು ಅವನೆದುರು ಆ ಐದೂ ತಲೆಗಳನ್ನು ಹಿಡಿದು, ದುರ್ಯೋಧನ ನೋಡು, ಐದು ಪಾಂಡವರನ್ನು ಕೊಂದು ನಿನ್ನ ಇಚ್ಛೆಯನ್ನು ಪೂರೈಸಿದ್ದೇನೆ, ನಿಶ್ಚಿಂತೆಯಾಗಿ ಪ್ರಾಣ ಬಿಡು ಅಂತಾರೆ. ಶತ್ರುವನ್ನು ಅವನ ಶತ್ರುವೇ ಚೆನ್ನಾಗಿ ಗುರುತಿಸುತ್ತಾನೆ. ದುರ್ಯೋಧನ ಮಂಜಾದ ದೃಷ್ಟಿಯಿಂದಲೇ ಗುರುತಿಸ್ತಾನೆ. ಅಶ್ವತ್ಥಾಮಾಚಾರ್ಯರೇ, ಇವು ಪಾಂಡವರ ತಲೆಯಲ್ಲ, ತಂದೆಯಂತೆ ಕಾಣುವ ದ್ರೌಪದಿಯಲ್ಲಿ ಹುಟ್ಟಿದ ಐವರು ಮಕ್ಕಳು, ಅಂದರೆ ಉಪಪಾಂಡವರ ತಲೆಗಳು ಇವು ಅಂತ ಹೇಳ್ತಾರೆ. ಇನ್ನೊಮ್ಮೆ ಹೋಗಿ ಪಾಂಡವರನ್ನು ಕೊಂದು ಬನ್ನಿ ಎಂದು ಹೇಳಿ ಸುಮ್ಮನಾಗ್ತಾನೆ. ಆಗ ಅಶ್ವತ್ಥಾಮಾಚಾರ್ಯರು, ದುರ್ಯೋಧನ, ಪಾಂಡವರು 100 ವರ್ಷವನ್ನು ದಾಟಿದ ವೃದ್ಧರಾಗಿದ್ದಾರೆ, ಇನ್ನು ಅವರಿಗೆ ಮಕ್ಕಳು ಹುಟ್ಟುವುದಿಲ್ಲ. ಯುದ್ಧದಲ್ಲಿ ಎಲ್ಲ ಪಾಂಡವರ ಮಕ್ಕಳು ಸತ್ತು ಹೋಗಿ ಈಗ ಐವರು ಪಾಂಡವರು ಉಳಿದಿದ್ದಾರೆ.
ಈ ಐವರನ್ನು ಕೊಂದು ಪಾಂಡವರ ವಂಶವನ್ನು ನಿರ್ವಂಶ ಮಾಡಿದ್ದೇನೆ ಅಂತ ಹೇಳ್ತಾರೆ. ದುರ್ಯೋಧನನ ಗಂಟಲು ಒಣಗಿತ್ತು. ಆದರೂ ಕಿರುಚಲು ಧ್ವನಿಯಿಂದ ಹೇಳ್ತಾನೆ, ಇಲ್ಲ ಅಶ್ವತ್ಥಾಮಾಚಾರ್ಯರೇ, ಅಭಿಮನ್ಯುವಿನ ಹೆಂಡತಿ ಉತ್ತರಾದೇವಿಯ ಗರ್ಭದಲ್ಲಿ ಪಾಂಡವರ ವಂಶದ ಕುಡಿ ಬೆಳೀತಾ ಇದೆ. ಆ ಶಿಶುವನ್ನು ಕೊಂದು ಹಾಕಿರಿ, ಅಂದರೆ ನನ್ನ ಆತ್ಮಕ್ಕೆ ಶಾಂತಿ ಸಿಕ್ಕುತ್ತದೆ ಎಂದು ಹೇಳಿ ದುರ್ಯೋಧನ ಪ್ರಾಣ ಬಿಡ್ತಾನೆ. ದುಷ್ಟ ವಿಚಾರದೊಂದಿಗೆ ದುಷ್ಟನ ಪ್ರಾಣ ಪಕ್ಷಿಯು ಹಾರಿ ಹೋಗುತ್ತೆ. ಮುಂದೇನಾಯಿತು ಅನ್ನೋದನ್ನು ನಾಳೆ ತಿಳಿದುಕೊಳ್ಳಿಕ್ಕೆ ಪ್ರಯತ್ನಿಸೋಣ. ಅದ್ಯ ಕಥಾ ಪ್ರಸಾರ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.